ನೋಡಿ, ಪ್ರತಿಯೊಬ್ಬ ಕರ್ನಾಟಕದಲ್ಲಿ ಏನು ರೈತರು ಅಂತ ವ್ಯವಸಾಯವನ್ನ ಮಾಡ್ತೀರಾ, ನಿಮ್ಮ ಭೂಮಿ ಕ್ಷೇಮವಾಗಿದೆಯಾ ಅಥವಾ ಅದಕ್ಕೆ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಏರುಪೇರು ಇದೆಯಾ ಅಂತ ಹೇಳೋದಕ್ಕೆ ಒಂದಷ್ಟು ಒಳ್ಳೆಯ ಮಾಹಿತಿಯನ್ನ ನಾನಿವತ್ತು ತಿಳಿಸ್ಕೊಡ್ತೀನಿ. ಈ ಜಾಗ ಏನಾಗಿದೆ, ನಮ್ಮಲ್ಲಿ ಬೆಂಗಳೂರು ಸೌತ್, ಬೆಂಗಳೂರು ದಕ್ಷಿಣ, ಆನೆಪಾಳ್ಯ ಅನ್ನೋ ಗ್ರಾಮದ ಒಂದು ಜಾಗ ಇದು. ಏನು ಫಾರೆಸ್ಟ್ ಅವರು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಈಗ ಸದ್ಯದ ಪರಿಸ್ಥಿತಿನಲ್ಲಿ, ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದಷ್ಟು ಫಾರೆಸ್ಟ್ ಜಾಗಗಳು ಅಂತ ಏನು ಮೈಸೂರು, ಚಾಮರಾಜನಗರ, ಈ ಕಡೆ ದಾವಣಗೆರೆ, ಯಾದಗಿರಿ, ನಮ್ಮ ಬೆಂಗಳೂರು ದಕ್ಷಿಣ ಮತ್ತು ಸೌತ್ ಅಲ್ಲಿ ಏನು ಇದು ಎನ್ಕ್ರೋಚ್ಮೆಂಟ್ ಅನ್ನ ಮಾಡ್ಕೋತಿದ್ದಾರೆ. ಒಂದಷ್ಟು ಕಾನೂನು ಬಾಹಿರವಾಗಿ ಎನ್ಕ್ರೋಚ್ಮೆಂಟ್ ಅಂತ ಮಾಡ್ಕೋತಿದ್ದಾರೆ. ನೋಡಿ, ಇವರು ಒಂದಷ್ಟು ಜಾಗಗಳು ಏನಾಗುತ್ತೆ, ಇದು ಸರ್ವೆ ನಂಬರ್ ಒಂದು 56 ಅಂತ ತಿಳ್ಕೊಳ್ಳಿ. ಇದ್ರಲ್ಲಿ ಏನಾಗುತ್ತೆ, ಒಂದಷ್ಟು ಜಾಗ ಇದೆ. ಅವರು ಏನು ಡಾಕ್ಯುಮೆಂಟ್ಸ್ ಅನ್ನ ತೋರಿಸ್ತಿದ್ದಾರೆ ಅಂದ್ರೆ, 1920ರಲ್ಲೇ ಖರೀದಿ ಮಾಡಿದ್ದೀನಿ, ನಾವು ಆಲ್ರೆಡಿ ಪೊಸಿಷನ್ ನಲ್ಲಿದ್ದೇ 100 ವರ್ಷ ಆಗಿದೆ. ಈ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಬೇರೆ ಬೇರೆ ಕಡೆಯಿಂದ ಮಾಹಿತಿ ಬಂದಂಗೆ 100 ವರ್ಷದಿಂದ ಪೊಸಿಷನ್ ಅಲ್ಲಿದ್ದು ಇವತ್ತಿಗೂ ಸಹ ಈ ಒಂದು ಜಾಗದ ಖಾತೆ RTC MR ನಮ್ಮ ಕ್ಲೈಂಟ್ ಹೆಸರಲ್ಲಿ ಬರ್ತಾ ಇದೆ. ಅದು ಇಲ್ಲಿ ಯಾವುದಾದ್ರೂ ಒಂದು ಅರಣ್ಯಾಧಿಕಾರಿಗಳು ಏನ್ ಮಾಡ್ತಾರೆ, ಯಾವ್ದಾದ್ರು ಒಂದು ಆರ್ಡರ್ಗಳನ್ನ ತೋರಿಸ್ಬಿಟ್ಟು ಇಮಿಡಿಯೇಟ್ ಬಂದ್ಬಿಟ್ಟು ಈ ತರ ನೋಡಿ, ಇವರು ವ್ಯವಸಾಯವನ್ನ ಮಾಡುವಂತ ಜಾಗದಲ್ಲಿ ಈ ತರ ಬಂದು ಗುಂಡಿಗಳನ್ನ ಹಾಕ್ಬಿಟ್ಟು ಒಂದಷ್ಟು ಗಿಡಗಳನ್ನ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲಿ ನೀವೇನಾದ್ರು ಬಂದು ಡಿಪಾರ್ಟ್ಮೆಂಟ್ಗೆ ನಾನು ಹೇಳುವಂತದ್ದು ಕಾನೂನುಬದ್ಧವಾಗಿ ನಾನು ಹೇಳ್ತಾ ಇದ್ದೀನಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ನೀವು ಯಾವುದೇ ಒಂದು ಡಿಕ್ಲರೇಷನ್ ಸೂಟನ್ನು ಹಾಕೊಂಡಿರ್ತೀರಾ ಅಥವಾ ನಿಮ್ಮ ನಿಮ್ಮ ಫಾರೆಸ್ಟ್ಗೆ ಸಂಬಂಧಿಸಿದ ಜಾಗ ಅಂತ ನೀವು ಏನು ಬಂದ್ಬಿಟ್ಟು ಈ ತರ ಎನ್ಕ್ರೋಚ್ಮೆಂಟ್ ಅನ್ನ ಮಾಡ್ಕೋತೀರಾ, ವಿತ್ ಪೊಸಿಷನ್ ಈಗ ಬರ್ತಾ ಇದ್ದೀರಾ, ನಿಮ್ಮ ಹೆಸರಿನಲ್ಲಿ ಖಾತೆ ಚೇಂಜ್ ಆಗಿದ್ಯಾ? ನೀವೇನಾದ್ರು ಡಿಕ್ಲರೇಷನ್ ಸೂಟ್ ಹಾಕೊಂಡು ಅಥವಾ ಇದು ನಮ್ಮ ಅರಣ್ಯ ಇಲಾಖೆಗೆ ನಿಗದಿಪಡಿಸಿದ ಜಾಗ ಇದು ಅಂತ ನಿಮ್ಗೆ ಸರ್ಕಾರದಿಂದ ಏನಾದ್ರು ನೋಟಿಫಿಕೇಶನ್ ಆಗಿದ್ಯಾ? ಈ ಸುತ್ತಮುತ್ತಲಿನ ರೈತರಿಗೆ, ಅಂದ್ರೆ ನಾನು ಈ ಬೆಂಗಳೂರು ಸೌತ್ ಅಂತಾನೆ ಮಾತಾಡ್ತಾ ಇಲ್ಲ, ಎಂಟೈರ್ ಕರ್ನಾಟಕದ ಪ್ರತಿಯೊಂದು ಡಿಸ್ಟಿಕ್ಗಳಲ್ಲೂ ಪ್ರತಿಯೊಂದು ತಾಲೂಕುಗಳಲ್ಲೂ ನಿಮ್ಗೇನು ಅಸಭ್ಯ ಪರಿವರ್ತನೆ ಈ ಕೆಲಸಗಳನ್ನ ಮಾಡ್ತಾ ಇದ್ದೀರಲ್ಲ, ಎಲ್ಲಾ ಕಡೆ ಈ ಕೆಲಸಗಳನ್ನ ಮಾಡ್ತಾ ಇದ್ದೀರ ಅರಣ್ಯ ಇಲಾಖೆಯವರು. ಅಂದ್ರೆ ಮೊನ್ನೆ ನಮ್ಮ ಈಶ್ವರ್ ಖಂಡ್ರೆ ನಮ್ಮ ಮಿನಿಸ್ಟರ್ ಸಹ ಹೇಳ್ಬಿಟ್ರು, ಏನು ಫಾರೆಸ್ಟ್ಗೆ ನಿಗದಿತ ಏನು ರಿಸರ್ವ್ ಫಾರೆಸ್ಟ್ಗೆ ಏನು ನಾವು ರಿಸರ್ವ್ ಅನ್ನ ಮಾಡಿಟ್ಟಿರ್ತೀವಿ ಒಂದಷ್ಟು ಜಾಗಗಳು, ಒಂದು 10,000 ಎಕರೆ, 12,000 ಎಕರೆ ಇಮ್ಮಿಡಿಯೇಟ್ ನ ಎನ್ಕ್ರೋಚ್ಮೆಂಟ್ ಮಾಡ್ಬಿಡು, ರೈತರನ್ನೆಲ್ಲ ಆಚೆ ಓಡಿಸ್ಬಿಡಿ ಅಂತ ಒಂದಷ್ಟು ಆರ್ಡರ್ ಮಾಡಿದ್ರು. ಈ ಡಿಪಾರ್ಟ್ಮೆಂಟ್ ಅವ್ರು ಏನ್ ಮಾಡ್ತಾರೆ, ಈ ಏನು ತಿಳಿಯಲ್ಲ ಅವ್ರಿಗೆ, ಏನವರು ಏನು ACF ಅಥವಾ DFO RF ಏನ್ ಮಾಡ್ತೀವಿ, ಅವರು ಲಾಯರ್ಗಳಲ್ಲ, ಅಧಿಕಾರಿಗಳು. ಅಧಿಕಾರಿಗಳು ಅಧಿಕಾರವನ್ನ ಚಲಾಯಿಸ್ತಾರೆ ಅಷ್ಟೇನೆ. ಬಟ್ ಇಲ್ಲಿ ರೈತರ ಸಂರಕ್ಷಣೆಯನ್ನ ಮಾಡೋದು ಯಾರು?
ನಿಮ್ಗೆ ಈ ಬಂದು ಈ ಪೊಸಿಷನ್ ಬರಬೇಕು ಅಂದ್ರೆ RTC ನಲ್ಲಿ ಕಲಂ ಚೇಂಜ್ ಆಗ್ಬೇಕಲ್ವೇ? ಖಾತೆಗಳಲ್ಲಿ ನಿಮ್ಮ ಹೆಸರು ಬದಲಾವಣೆ ಆಗ್ಬೇಕಲ್ವಾ? ಎಲ್ಲ A to Z 1920 ಇಂದ, ಅಂದ್ರೆ 100 years of more than possession. ಇವರು ರೈತರು 100 ವರ್ಷಗಳಿಂದ ಸ್ವಾಧೀನದಲ್ಲಿದ್ದು ಸುತ್ತಮುತ್ತಲಿನ ಎಲ್ಲಾ ರೈತರು ಈಗ ಏಕಾಏಕಿ ಬಂದು ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರಿದ್ದು, ನೀವೆಲ್ಲ ಖಾಲಿ ಮಾಡ್ಬಿಡಿ ಅಂತ ಏಕಾಏಕಿ ಬಂದ್ಬಿಟ್ಟು ಹಾಕ್ಬಿಟ್ರೆ, ರೈತರು ಈ ಭೂಮಿಯನ್ನ ನಂಬ್ಕೊಂಡು ವ್ಯವಸಾಯವನ್ನ ಮಾಡ್ತಿರುವಂತವ್ರು ಈ ಜಾಗವನ್ನ ಬಿಟ್ಟು ಎಲ್ಲಿ ಹೋಗ್ಬೇಕು? ನಿಮ್ಮ ಫಾರೆಸ್ಟ್ ಆಕ್ಟ್ ಹೇಳುತ್ತೆ, ಯಾರು ರೈತಾಪಿ ವರ್ಗಕ್ಕೆ, ಯಾರು ವ್ಯವಸಾಯದ ಉದ್ದೇಶಕ್ಕೆ ಅರಣ್ಯ ಇಲಾಖೆಯ ಭೂಮಿಯನ್ನು ವಶಪಡಿಸ್ಕೊಂಡು ವ್ಯವಸಾಯವನ್ನ ಮಾಡ್ತಾ ಇದ್ದೀರಾ, ಅಂತವ್ರಿಗೆ ಅರಣ್ಯ ಇಲಾಖೆಯ ಖುದ್ದು ಕಡೆಯಿಂದ, ಅರಣ್ಯ ಇಲಾಖೆನೇ ಯಾರು ಸ್ವಾಧೀನದಲ್ಲಿರುವಂತ ರೈತರಿಗೆ ಹಕ್ಕು ಪತ್ರಗಳನ್ನ ನೀಡಬೇಕು ಅನ್ನೋದೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಾನೂನಲ್ವಾ? ಯಾಕೆ ಈ ಕಾನೂನುಗಳನ್ನೆಲ್ಲ ಉಲ್ಲಂಘನೆ ಮಾಡ್ತಾ ಇದ್ದೀರಾ ನೀವು? ನಿಮ್ಮದೇ ಅದು ಆಯ್ತು ಕಾನೂನು, ಕಾನೂನಿಗೆ ಎಲ್ಲರೂ ಸಹ ತಲೆಬಾಗಬೇಕು. ಕಾನೂನನ್ನ ನಾವು ಆಹ್ವಾನಿಸೋಣ. ಬಟ್ ಆದ್ರೆ ಈ ಖಾತೆ, ಪಾಣಿ, ಮತ್ತೊಂದು ಮಗದೊಂದು ಸೇಲ್ ಡೀಡ್ಗಳು ನಿರಂತರವಾಗಿ ಟ್ರಾನ್ಸಾಕ್ಷನ್ ಆಗ್ತಾನೆ ಬಂದಿದೆಯಲ್ಲ ಈ ಒಂದು ಭೂಮಿ ಮೇಲೆ. ಈ ಒಂದು ಎಲ್ಲಾ ಟ್ರಾನ್ಸಾಕ್ಷನ್ಗಳನ್ನ ಬದಿಗೊತ್ತು ನೀವೇನಾದ್ರು ಮಾಡ್ಕೋಬೇಕು ಅಂತಾನು ಇದ್ರೆ ಖಾತೆ, RTC, MRಗಳನ್ನ ಎಲ್ಲವನ್ನು ಸಹ ನಿಮ್ಮ ಹೆಸರಿಗೆ ಬದಲಾವಣೆ ಮಾಡಿ ನೀವು ಮಾಡ್ಬೋದಲ್ವಾ? ಯಾಕೆ ಕಾನೂನನ್ನ ನೀವು ಬದಿಗೊತ್ತು ಕೆಲಸವನ್ನ ಮಾಡ್ತೀರಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು? ಆಯ್ತು, ಸರ್ವೆ ನಂಬರ್ ಎಷ್ಟಿದು? 56ಆ? 10. ಸರ್ವೆ ನಂಬರ್ 10 ಅಂತ ತಿಳ್ಕೊಳ್ಳಿ. ಇದರಲ್ಲಿ ಸುಮಾರು ಒಂದು 56 ಎಕರೆ ಏನೋ ಇದೆಯಂತೆ. ಇದೇ ಭೂಮಿ ಅಂತ ಹದ್ದುಬಸ್ತು ಏನಾರು ಆಯ್ತಾ ನಿಮ್ಗೆ? ಯಾವ್ದೇದೋ ನಕ್ಷೆಗಳನ್ನ ಹಾಕ್ಬಿಡ್ತಾರ, ಏನೋ ಮಾಡ್ಬಿಡ್ತಾರ. ಏಕಾಏಕಿ ಒಂದ್ ಅಟ್ಲೀಸ್ಟ್ ನೀವು ಯಾವುದೇ ವ್ಯಕ್ತಿಗೆ ಪೊಸಿಷನ್ಗೆ ಹೋಗ್ಬೇಕು ಅನ್ನೋದಕ್ಕಿಂತ ಮುಂಚೆ ನೋಟಿಸ್ ಅನ್ನ ಕೊಟ್ಟೆ ನಾವು ಪೊಸಿಷನ್ಗೆ ಹೋಗ್ಬೇಕು ಅನ್ನೋ ಬೇಸಿಕ್ ಕಾಮನ್ ಸೆನ್ಸ್ ಅನ್ನೋ ಬೇಡವಾ ಅವ್ರಿಗೆ, ಅಧಿಕಾರಿಗಳಿಗೆ? ಇದೇನಾಗ್ಬಿಟ್ಟಿದೆ, ಇಡೀ ಕರ್ನಾಟಕದಲ್ಲಿ ಅರಣ್ಯ ಇಲಾಖೆಯವರು ಮಾಡ್ತಿರುವಂತ ಕೆಲಸ, ನಮ್ಮ ಚಾಮರಾಜನಗರ, ಹುಣಸೂರು ಎಲ್ಲ 100 ಎಕರೆ, 150 ಎಕರೆ, 200 ಎಕರೆ ಎಲ್ಲ ಎನ್ಕ್ರೋಚ್ಮೆಂಟ್ ಅನ್ನ ಮಾಡ್ಕೋತಿದ್ದಾರೆ. ಎಲ್ಲೋ ಇರ್ತಾರೆ, ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಈಗ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಎಂಟೈರ್ ಕರ್ನಾಟಕದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇಷ್ಟು ಜಾಗ ಅಂತ ಇತ್ತು ತಾನೆ? 1920-30ರಿಂದ ಅಧಿಕಾರಿಗಳೇನ್ ಕತ್ತೆ ಕಾಯಕ್ ಹೋಗಿದ್ರ? ಏನ್ ಎಲ್ಲೂ ಎಲ್ಲೂ ಒಂದ್ ಮರ ಗಿಡ ಹಾಕ್ತಾ ಇಲ್ಲ ನೀವು. ಈ ಭೂಮಿಯನ್ನ ಉಳಿಸ್ಕೊಳ್ಳುವಂತ ಕೆಲಸ ಅಂತೂ ಮಾಡ್ತಾ ಇಲ್ಲ ನೀವು. ಸರ್ಕಾರನೂ ಮಾಡ್ತಾ ಇಲ್ಲ, ಅಧಿಕಾರಿಗಳು ಮಾಡ್ತಾ ಇಲ್ಲ. ಸುಮ್ನೆ AC ಆಫೀಸಲ್ಲಿ ಕೂತ್ಕೊಂಡು ಸುಮ್ನೆ ಢೋಂಗಿ ಕೆಲಸಗಳನ್ನ ಮಾಡೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸ. ಇದೇ ಕೆಲಸನ ಸರ್ಕಾರದ ಪರವಾಗಿ ನೀವು ಕೆಲಸ ಮಾಡಬೇಕು ಅನ್ನೋದಾದ್ರೆ ಅವತ್ತಿಂದ 100 ವರ್ಷಗಳಿಂದ ಯಾಕೆ ಬಿಟ್ಕೊಂಡು ಬಂದ್ರಿ?
ಅಧಿಕಾರಿಗಳು ಅವತ್ತಿಂದ ಎಲ್ಲೋಗಿದ್ರಿ? ಎಂಟೈರ್ ಕರ್ನಾಟಕದ ಫಾರೆಸ್ಟ್ ಬಗ್ಗೆ ನಾನು ಮಾತಾಡ್ತಾ ಇರುವಂತದ್ದು. ಇದೊಂದು ಭೂಮಿ ಅಂತಾನೆ ನಾನು ಸಮಜಾಯಿಷಿ ಕೊಟ್ಕೊಂಡು ಮಾತಾಡ್ತಾ ಇಲ್ಲ. ಎಲ್ಲಾ ಕಡೆ ರೈತರಿಗೆ ಇದೇ ತೊಂದರೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ನಮ್ಮ ಮಿನಿಸ್ಟರ್ಗಳಿಗೆ ನಾನು ಹೇಳ್ತಿರುವಂತ ಮಾಹಿತಿ, ದಯಮಾಡಿ ಸ್ವಾಧೀನದಲ್ಲಿರುವಂತ ರೈತರಿಗೆ ತೊಂದರೆಯನ್ನ ಕೊಡಬೇಡಿ. ನೀವು ರೈತರಿಗೆ ತೊಂದರೆ ಕೊಟ್ಟಷ್ಟು ಸರ್ಕಾರಕ್ಕೆ ತೊಂದರೆ ಆಗ್ತದೆ, ಕಾನೂನಿಗೂ ತೊಂದರೆ ಆಗ್ತದೆ. ಅದು ಸ್ವಾಧೀನದಲ್ಲಿರುವಂತ ರೈತರಿಗೆ ಹಕ್ಕುಪತ್ರವನ್ನ ಕೊಟ್ಟು, ಅವರಿಗೆ NOCಯನ್ನ ಕೊಟ್ಟು, ಅವರು ಕೆಲಸ ಮಾಡೋದಕ್ಕೆ, ಅಂದ್ರೆ ವ್ಯವಸಾಯವನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಅರಣ್ಯ ಅಧಿಕಾರಿಗಳು ಕೆಲಸವನ್ನು ಇದು ಮಾಡಬೇಕು. ಭೂಮಿಯನ್ನ ಇಟ್ಕೊಂಡು ನೀವೇನು ಮಾಡ್ತಾ ಇಲ್ವಲ್ಲ? ಏನಿಲ್ಲ, ಎನ್ಕ್ರೋಚ್ಮೆಂಟ್ ಮಾಡ್ಕೋತೀರಾ, ಯಾವ್ದೋ ರಿಯಲ್ ಎಸ್ಟೇಟ್ ಕೊಡ್ತೀರಾ ಅಷ್ಟೇ ಅಲ್ವಾ? ಅರಣ್ಯ ಅಧಿಕಾರಿಗಳು ಇನ್ನೇನ್ ಮಾಡ್ತಾ ಇದ್ದೀರಾ ನೀವು? ನಿಮ್ಗೆ ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕು ಅಂದ್ರೆ ಎಂಟೈರ್ ಕರ್ನಾಟಕ ಏನು 12,000 ಎಕರೆಗಳನ್ನ ಎನ್ಕ್ರೋಚ್ಮೆಂಟ್ ಮಾಡ್ಕೋತಿದ್ದಾರಲ್ಲ, ಈ ಹಿಂದೆ ನಿಮ್ಮ RFO, DFOಗಳು ಎಲ್ಲೋಗಿದ್ರು? ನಿಮ್ಮ CCF ಆಫೀಸಲ್ಲಿ ಕೂತ್ಕೊಂಡ್ರು ಅಧಿಕಾರಿಗಳಿದ್ದಾರ, ಎಲ್ಲ ದನ ಕಾಯಕೇನಾರು ಹೋಗಿದ್ರು ಅವತ್ತಿಂದ ಇಲ್ಲಿ ಗಂಟ? ಆಮೇಲೆ KAS, IAS ಅಧಿಕಾರಿಗಳು ಎಲ್ಲ ರೆಪ್ಯೂಟೆಡ್ ಆಫೀಸರ್ಗಳು, ಎಲ್ಲ ಗೆಜೆಟೆಡ್ ಆಫೀಸರ್ಗಳು. ಈಗ ಏಕಾಏಕಿ ಬಂದು ಒಂದು ಜಾಗಕ್ಕೆ ಬಂದ್ಬಿಟ್ಟು ಈ ತರ ಗುಂಡಿ ಹೊಡ್ಬಿಟ್ರೆ ವ್ಯವಸಾಯವನ್ನ ಅವಲಂಬನೆ ಮಾಡ್ಕೊಂಡು ಕೆಲಸ ಮಾಡ್ತಿರುವಂತ ರೈತರಿಗೆ ನೀವು ಮೋಸ ಮಾಡ್ದಂಗಾಗಲ್ವಾ? ರೈತರಿಗೆ ಮೋಸ ಮಾಡಿದ್ರೆ ಕಾನೂನಿಗೆ ಮೋಸ ಅಲ್ವಾ? ಕಾನೂನು ಮೋಸ ಅಂದ್ರೆ ಸರ್ಕಾರಕ್ಕೆ ಮೋಸ ಅಲ್ವಾ? ಯಾಕೆ ಅಧಿಕಾರಿಗಳು ಈ ತರ ಏಕಾಏಕಿ ತೀರ್ಮಾನಕ್ಕೆ ಒಳಗಾಗ್ತೀರಾ? ನಿಮ್ಮ ಏನೇ ಈ ಆಟ ಆಟೋಪಗಳು ಏನಾದ್ರು ಮಾಡ್ತಿರಲ್ಲ, ಕ್ಲೀನ್ ಆಗಿ ರೆವಿನ್ಯೂ ಡಾಕ್ಯುಮೆಂಟ್ಸ್ ಅಲ್ಲಿ ನಿಮ್ಮ ಹೆಸರು ನಿಮಗೆ ಬಂದು ಕೂತ್ಕೋಬೇಕು. ನಿಮ್ಮ ಹೆಸರಿನಲ್ಲಿ ಸರ್ಕಾರ ಫಾರೆಸ್ಟ್ ಲ್ಯಾಂಡ್ ಅಂತ ಬರ್ತದಲ್ಲ, ಅವಾಗ ನಿಮ್ಮ ಅಧಿಕಾರಗಳನ್ನ ಚಲಾಯಿಸಿ. ಅದು ಬಿಟ್ಟು ಇನ್ನು ನಾವಿವಾಗ ನೀವು ಏನೋ ಬಂದ್ಬಿಟ್ಟು ಈ ತರ ತೊಂದರೆ ಕೊಟ್ಬಿಡ್ತೀರ, ಪಾಪ ಆ ರೈತರು ಗೊತ್ತಿಲ್ಲ ಏನೋ, ಅವರೆಲ್ಲ LLB ಮಾಡ್ಕೊಂಡವರ, MA MPhil ಮಾಡ್ಕೊಂಡವರ, ಎಜುಕೇಟೆಡ್ಗಳಲ್ಲ ಅವರು. ವ್ಯವಸಾಯ ಮಾಡುವಂತ ರೈತರು ಅನಕ್ಷರಸ್ಥರು. ಅನಕ್ಷರಸ್ಥರ ಮೇಲೆ ಏಕಾಏಕಿ ಬಂದು ನೀವು ದೌರ್ಜನ್ಯಗಳನ್ನ ಮಾಡ್ಬಿಡ್ತೀರಾ. ಸರ್ಕಾರ ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಈ ತರ ಮಾಡಿದಂತ ಸಂದರ್ಭದಲ್ಲಿ ಭೂಮಿಯನ್ನ ನಂಬ್ಕೊಂಡಿರುವಂತ ರೈತರು ಎಲ್ರಿ ಹೋಗ್ಬೇಕು? ನಿಮ್ಮ ಹೆಸರು ಹೇಳ್ಕೊಂಡು ನೇಣಾಕೊಂಡು ಸಾಯ್ಬೇಕೇನ್ರಿ ಅವರು? ದಯಮಾಡಿ ಎಂಟೈರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ನಾನು ಮನವಿ ಮಾಡ್ತಿರುವಂತದ್ದು ಏನು, ನೀವು ಕರ್ನಾಟಕದಲ್ಲಿ ಎನ್ಕ್ರೋಚ್ಮೆಂಟ್ ಮಾಡ್ಕೋತಿದಾರಲ್ಲ, ಆ ಅನಧಿಕೃತ ಎನ್ಕ್ರೋಚ್ಮೆಂಟ್ ಮಾಡ್ಕೊಳ್ಳೋದನ್ನ ದಯಮಾಡಿ ನಿಲ್ಲಿಸಿ. ರೈತರಿಗೆ ಬೇಕಾದ್ರೆ ಇನ್ನು 100 ವರ್ಷ ಪೊಸಿಷನ್ ಅಲ್ಲಿ ಇರೋದು, 1921 ಇಂದ ಇದ್ದಾರೆ ಅಂದ್ರೆ 100, 102, 103 ವರ್ಷ ಪೊಸಿಷನ್ ಅಲ್ಲಿ ಇದ್ದಾರೆ. ಎಲ್ಲ ಟ್ರಾನ್ಸಾಕ್ಷನ್ಗಳಾಗಿದೆ, EC, MR, RTC ಎಲ್ಲ ಇವ್ರ ಹೆಸರು ಬರ್ತಿದೆ. ಇವಾಗೂ ನೀವೇನ್ ಮಾಡ್ಬೇಕು ಅಂದ್ರೆ ಜನಗಳನ್ನ ಉಳಿಸ್ಬೇಕು. ಸರ್ಕಾರದ ಕೆಲಸ ಏನ್ ಗೊತ್ತಾ? ಜನಗಳನ್ನ ಸಂರಕ್ಷಣೆ ಮಾಡುವಂತದ್ದು. ಜನಗಳನ್ನ, ರೈತರನ್ನ ನೀವು ನಿಮ್ಮ ಸರ್ಕಾರ ಸಂರಕ್ಷಣೆ ಮಾಡಬೇಕು ಅಂತ ಅದಾದ್ರೆ, ಇಷ್ಟು ವರ್ಷಗಳಿಂದ ಪೊಸಿಷನ್ ಅಲ್ಲಿ ಇದ್ದಾರೆ, ಲ್ಯಾಂಡ್ ಗ್ರಾಂಟ್ ರೂಲ್ಸ್ ಇದೆ, ಈಸ್ಮೆಂಟ್ರಿ ರೈಟ್ಸ್ ಇದೆ. ಆ ಹಕ್ಕುಗಳನ್ನ ರೈತರಿಗೆ ಕೊಟ್ಟು ರೈತರನ್ನ ಸಂರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡಿ ದಯಮಾಡಿ. ಆಮೇಲೆ ರೈತರ ಮೇಲೆ ದೌರ್ಜನ್ಯ ಮಾಡೋದನ್ನ ನಿಲ್ಲಿಸಿ.